For latest cantonment news updates, subscribe to CNT News and click bell icon to get regular updates.
ಮೊನ್ನೆ ತಾನೇ ಈ ಅಭಿವೃದ್ಧಿ ಬಗ್ಗೆ ಹೇಳಿದ್ದಾರೆ. ನಾವು ಹೇಳೋದು ಏನಂದರೆ, ನಮ್ಮ ಉನ್ನತ ಶಿಕ್ಷಣ ಸಚಿವರು ಆದೇಶದ ಮೇರೆಗೆ ಇದು ಆಡಳಿತ ವರ್ಗ, ನಗರಸಭೆ ಆಡಳಿತ ವರ್ಗ ಇದ್ದಾಗ, ಅಡ್ಮಿನಿಸ್ಟ್ರೇಷನ್ ಇದ್ದಾಗ ಇದೆಲ್ಲ ಆಗಿರೋ ಕೆಲಸನೇ. ಇವಾಗ ಇದು 14-11-2024ರಲ್ಲಿ ಎಲ್ಲ ಇದಾಗಿ ಡಬಲ್ ರಸ್ತೆ ಓಟ್ ಕೆರೆಯಿಂದ ಹಿಡಿದು ಒಂದು, ಆಮೇಲೆ ಬಾಗೇಪಲ್ಲಿ ವೃತ್ತ, ಕೋಲಾರ ವೃತ್ತ, ಆಜಾ ಚೌಕು, ಈ ಮೂರು ಸೇರಿ ಈ ಕೆಲಸಗಳೆಲ್ಲ ಸೇರಿ ಇವಾಗ ಎಲ್ಲ ಅಪ್ರೂವಲ್ ಆಗಿದೆ. ನಾವು ಸಾರ್ವಜನಿಕರಿಗೆ ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ. ನಾವು ಸರ್ಕಾರದ ಆದೇಶದ ಮೇರೆಗೆ ಜಾಗ ನಿಮ್ಮ ಜಾಗ ಏನಿದೆ ನೀವು ಹಾಕ್ಕೊಂಡು, ನಮ್ಮ ಸರ್ಕಾರ ಜಾಗ ಏನಿದೆ ಅದು ಬಿಟ್ಕೊಡಿ. ನಿಮ್ಗೆ ಯಾರೂ ನಾವು ತೊಂದರೆ ಮಾಡೋ. ಫುಟ್ಪಾತಲ್ಲಿ ಇವತ್ತು ಓಡಾಡೋಕ್ಕೆ ಆಗ್ತಾ ಇಲ್ಲ. ಗಾಡಿಗಳೇ ಸುಮಾರು 20 ಅಡಿ ರಸ್ತೆ ಇದ್ದರೆ 10 ಅಡಿ ಮೇಲೆ ಗಾಡಿಗಳೇ ಆಕ್ರಮಿಸಿರ್ತದೆ. ಆದ್ದರಿಂದ ನಾವು ಪದೇ ಪದೇ ನಿಮ್ಮನ್ನು ವಿನಂತಿ ಮಾಡ್ತಾ ಇದ್ದೀವಿ, ನಿಮ್ಗೆ ಯಾರೂ ತೊಂದರೆ ಕೊಡಲ್ಲ ನಾವು. ನೀವು ದಯವಿಟ್ಟು ನಮ್ಮ ಜಾಗವನ್ನು ನಮ್ಗೆ ಬಿಟ್ಕೊಡಿ. ನಮ್ಮ ಅಭಿವೃದ್ಧಿ ಬಗ್ಗೆ ನಾವು ಅಷ್ಟೇ, ನಾವು ಅಭಿವೃದ್ಧಿ ಬಗ್ಗೆ ನೀವು ಮುಂದೆ ಮುಂದೆ ನೀವೇ ನೋಡ್ತೀರಾ ಏನು ನಡೀತದೆ ಅಂತ. ಇಷ್ಟೇ ಎರಡು ಮಾತುಗಳಾಗಿ ಮುಗಿಸ್ತೀವಿ.